Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಒಂದು ದಿವಸ ಕಪರ್ನ್ಯೂಮ್ ಎಂಬ ಪ್ರದೇಶದಲ್ಲಿ ಯೇಸು ಸ್ವಾಮಿ ಪ್ರಯಾಣ ಮಾಡಿ ಹೋಗುವಾಗ ಅಲ್ಲಿ ಒಬ್ಬ ವ್ಯಕ್ತಿ, ತುಂಬ ಐಶ್ವರ್ಯವಂತ ವ್ಯಕ್ತಿ, ಆತನಿಗೆ ಆಳುಗಳು ತುಂಬ ಇದ್ದರು. ಆದರೆ ದೇವರಲ್ಲಿ ಯಾವ ರೀತಿಯಲ್ಲಿ ನಂಬಿಕೆಯಿಂದ ಜೀವಿಸ್ತಾ ಇದೆ ಎಂಬುದಾಗಿ ನೋಡುವುದಾದರೆ, ಪ್ರೀತಿ ಮಕ್ಕಳೇ, ಈ ಶತಾಧಿಪತಿಯಲ್ಲಿ ಆಳಿಗೆ ಆ ಪಾರ್ಶ್ವ ರೋಗಿ ಆ ಬಹಳ ದುಃಖದಲ್ಲಿದ್ದಾನೆ ಎಂಬುದಾಗಿ ಓಡ ಹೋಗಿ, ದೇವರೇ ದಯಮಾಡಿ ನಾ ಆಳಿಗೆ ಪಾರ್ಶ್ವ ರೋಗಿಯಿಂದ ಅಳ್ತಾ ಇದ್ದಾರೆ, ಹೇಗಾದ್ರೂ ಮಾಡಿ ಗುಣಪಡಿಸು ಅಂತ ಕೇಳುವಾಗ, ನಾನೇ ಬಂದು, ಯೇಸು ಸ್ವಾಮಿ ಹೇಳ್ತಾರೆ, ನಾನೇ ಬಂದು ಆತನಿಗೆ ಗುಣಪಡಿಸ್ತೇನೆ ಅಂತ ಹೇಳುವಾಗ ಪಾರ್ಶ್ವ ಐಶ್ವರ್ಯವಂತ ವ್ಯಕ್ತಿ ಶತಾಧಿಪತಿ ಹೇಳ್ತಾರೆ, ಬೇಡ ದೇವ್ರೆ, ನೀನು ಬರೋದು ಬೇಡ, ನಾನು ಇನ್ನೊಬ್ಬರ ಹತ್ರ ಕೈ ಕಾಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೂಡ ಆಳುಗಳಿದ್ದಾರೆ, ನಾನು ಹೋಗಂದ್ರೆ ಹೋಗ್ತಾರೆ, ಬಾ ಅಂದ್ರೆ ಬರ್ತಾರೆ, ಆದರೆ ನೀನು ದೊಡ್ಡ ದೇವರು, ನೀನು ಇಲ್ಲಿಂದ ಹೇಳಿದ್ರೆ ಸಾಕು ಸ್ವಸ್ಥವಾಗ್ತಾರೆ ಎಂಬುದಾಗಿ ದೇವರು ಹೇಳುವಾಗ ಯೇಸು ಸ್ವಾಮಿ ತುಂಬ ಸಂತೋಷಗೊಳ್ತಾರೆ. ಇಂಥ ನಂಬಿಕೆ ನಾನು ಎಲ್ಲೂ ನೋಡಲಿಲ್ಲ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ಮತ್ತೆ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಐದನೇ ವಾಕ್ಯ ನೋಡುವುದಾದ್ರೆ ಅಲ್ಲಿ ದೊಡ್ಡ ಒಂದು ನಂಬಿಕೆಯಿಂದ ಜೀವಿಸ್ತಾ ಇದ್ದಾರೆ. ಹೌದು ಪ್ರೀತಿಯ ಮಕ್ಕಳೇ, ನಾವು ಕೂಡ ದೇವ್ರ ಹತ್ತಿರ ಬರಬೇಕು. ನಂಬಿಕೆ ವಿಶ್ವಾಸ ನಮ್ಮಲ್ಲಿ ಇರುವಾಗ ದೇವರು ನಮ್ಮನ್ನ ಆರೋಗ್ಯ ಕೊಡುವ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ.